ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, ಇವತ್ತೊಂದು ಬಹಳ ಮಹತ್ವದ ಸುದ್ದಿ ತಗೊಂಡ್ಬಂದಿದ್ದೀನಿ. ಭಾರತ ದೇಶದ ಮುಂದಿನ ಪ್ರಧಾನಮಂತ್ರಿ ಅಂತ ಸಿದ್ದರಾಮಯ್ಯರನ್ನ ಘೋಷಣೆ ಮಾಡೋದೊಂದೇ ಬಾಕಿ. ಈಗ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ದಲ್ಲಿ ಉಳಿದಿರೋದೊಂದೇ ವಿಷಯ ವೀಕ್ಷಕರೇ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ರು ಮಾಸ್ ಲೀಡರ್ ನಮ್ಮ ದಕ್ಷಿಣ ಭಾರತದಿಂದ ಯಾರೂ ಇಲ್ಲ ವೀಕ್ಷಕರೇ. ಈಗಾಗಲೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ದಲ್ಲಿ ಎಲ್ಲ ಹಿರಿಯರು ಮನೆಗೆ ಹೋಗ್ಬಿಟ್ಟಿದ್ದಾರೆ. ಎಷ್ಟೋ ಹಿರಿಯರು ದೇಹ ತ್ಯಾಗಗಳನ್ನ ಮಾಡಿದ್ದಾರೆ. ಮನಮೋಹನ್ ಸಿಂಗ್ ಒಬ್ರು ಇದ್ರು, ಅವರು ಆರೋಗ್ಯ ಸಮಸ್ಯೆಯಿಂದ ಪಾಪ ನರಳ್ತಾ ಇದ್ದಾರೆ. ಈಗ ಮಾಸ್ ಲೀಡರ್ ಅಂದ್ರೆ ಕರ್ನಾಟಕದ ಒಂದು ಇತಿಹಾಸದಲ್ಲಿ ಎರಡನೆಯ ಒಂದು ಐದು ವರ್ಷದ ಸರ್ಕಾರವನ್ನು ದಿಟ್ಟತನದಿಂದ ವಿವಾದವಿಲ್ಲದೆ, ಯಾವುದೇ ಹಗರಣವಿಲ್ಲದೆ, ಯಾರು ವೈಮನಸ್ಸಿಲ್ಲದೆ, ಯಾವುದೇ ಜಾತಿ ಧರ್ಮ ಜಗಳವಿಲ್ಲದೆ ಸಂಪೂರ್ಣವಾಗಿ ಐದು ವರ್ಷ ಪೂರೈಸಿದ ಮಹಾನ್ ನಾಯಕನಂದ್ರೆ ಸಿದ್ದರಾಮಯ್ಯ ವೀಕ್ಷಕರೇ. ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಯಾಕೆಂದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಎಂತಿಂತ ಒಂದು ವಿಧಾನಸೌಧ ಕಟ್ಟಿದಂತ ಪಾಪ ಅವರು ಕಂಟಿ ಅವರಿದ್ರು, ನಿಜಲಿಂಗಪ್ಪನವರಿದ್ರು, ಇಂಥವರು ಸಹಿತ ಐದು ವರ್ಷ ಸರ್ಕಾರ ಪೂರೈಕೆ ಮಾಡಲಿಲ್ಲ. ಆ ಸರ್ಕಾರ ಪೂರೈಕೆ ಮಾಡಿದ್ದು ಒಬ್ಬರೇ ಅಂದ್ರೆ ದೇವರಾಜ ಅರಸು. ದೇವರಾಜ ಅರಸರನ್ನ ಬಿಟ್ರೆ ಸಿದ್ದರಾಮಯ್ಯ ಯಾವ ರೀತಿ ಶಾಸಕರನ್ನ ಹತೋಟಿಯಲ್ಲಿ ಇಟ್ಕೊಂಡಿದ್ರು, ಯಾವ ರೀತಿ ಕ್ಯಾಬಿನೆಟ್ ಆಗ್ತಿತ್ತು, ಯಾವ ಸರ್ಕಾರಿ ಯೋಜನೆಗಳನ್ನ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹಸಿವು ನೀಗಿಸುವಂತ ಕಾರ್ಯಕ್ರಮ, ಅನೇಕ ಸಾಲ ಸೌಲಭ್ಯಗಳ ವೀಕ್ಷ ರೈತಾಪಿ ಜನರ ಬಗ್ಗೆ ಅನೇಕ ಕಾಳಜಿಯನ್ನು ಮಾಡಿದು ಸರ್ಕಾರದ ಬೊಕ್ಕಸಕ್ಕೆ ಲಕ್ಷಾಂತರ ಸಾವಿರಾರು ಕೋಟಿಗಳನ್ನ ಸಂಪೂರ್ಣ ಭರ್ತಿ ಮಾಡಿದಂತ ಧೀಮಂತ ವ್ಯಕ್ತಿ ಅಂದ್ರೆ ಸಿದ್ದರಾಮಯ್ಯ ವೀಕ್ಷಕರೇ. ಈಗ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ದಲ್ಲಿ ಒಂದು ದಿಟ್ಟತನದ ಒಂದು ಹೋರಾಟಗಾರ ಉಳಿದಿದಾನಂದ್ರೆ ಸಿದ್ದರಾಮಯ್ಯ ಮಾತ್ರ. ಅವನನ್ನ ತಕ್ಷಣ ಈಗ ಸಿದ್ದರಾಮಯ್ಯ ಭಾರತ ದೇಶದ ಮುಂದಿನ ಪ್ರಧಾನಮಂತ್ರಿ ಅಂತ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಘೋಷಣೆ ಮಾಡಿದರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಬರುವ ಸೂಚನೆ ಹನ್ನೂರಕ್ಕೆ ನೂರು ಸತ್ಯ. ಯಾಕೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಈಗ ನೋಡಿ, ಇದು ಲಾಕ್ಡೌನ್ ಆಯಿತು, ಭಾರತ ದೇಶದಲ್ಲಿ ಮಹಾಮಾರಿ ಗಂಡಾಂತರ ರೋಗ ಆಯಿತು, ಸರ್ಕಾರ ಇದರಲ್ಲಿ ವಿಫಲವಾಯಿತು. ಯಾಕೆಂದ್ರೆ ಎಷ್ಟೋ ಕಾರ್ಮಿಕರು ಬೀದಿ ಭಿಕಾರಿಯಾಗಿ ಹೋಗ್ಬಿಟ್ರು, ಅನ್ನ ಅನ್ನಕ್ಕಾಗಿ ಸಂತರಿಸಿದರು. ಒಂದು ದೇಶ ರಕ್ಷಣೆ ಮಾಡುವಂತ ಒಂದು ಉನ್ನತ ಸ್ಥಾನದಲ್ಲಿರುವವರೇ ಅಲ್ಲಿಯ ಜನತೆಯನ್ನ ಒಂದು ರಕ್ಷಣೆ ಮಾಡಲಿಕ್ಕೆ ಬರಲಿಲ್ಲ. ಎಷ್ಟೋ ಜನ ರೈಲ್ವೆ ಹಳಿಗಳಲ್ಲಿ ಬಿದ್ದು ಸತ್ತೋದ್ರು, ನೀರಿಗಾಗಿ ಪರಿತಪಿಸಿದರು, ಆಹಾರ ಧಾನ್ಯದ ಕೊರತೆಯಿಂದ ಹಾಳಾದರು, ರೈಲ್ವೆ ಹಳಿಗಳಲ್ಲಿ ಬಿದ್ದರು, ಎಷ್ಟೋ ಪ್ರಯಾಣದಲ್ಲಿ ನಡೀತಾ ನಡೀತಾ ಹೋದ್ರು. ತಂದೆ ತಾಯಿಗಳನ್ನ ಹೊತ್ಕೊಂಡು ಒಂದು ಸೈಕಲ್ ಮೇಲೆ ತೆಗೆದುಕೊಂಡು ಹೋಗುವಾಗ ಕಾಲಲ್ಲಿ ಗುಳ್ಳೆಗಳು ಎದ್ದವು, ಕಾಲಲ್ಲಿ ಚಪ್ಪಲಿ ಸಹಿತ ಇದ್ದಿರಲಿಲ್ಲ. ಅಂತವರಿಗೆ ಚಪ್ಪಲಿ ಸಹಿತ ದಾನ ಧರ್ಮ ಮಾಡಿದ ಅನೇಕ ಧಾರ್ಮಿಕ ಜನರು ಸಹಿತ ಇದನ್ನು ದೇಶದ ಒಂದು ಇಂಥ ದುರ್ಗತಿ ಬಂದಿದೆಯಪ್ಪ ಅಂತ ಒಂದು ಶಾಪ ಹಾಕುವ ಕಾಲ ಬಂದಿದೆ ವೀಕ್ಷಕರೇ. ಇವತ್ತು ದೇಶ ಬಹಳ ಐವತ್ತು ವರ್ಷ ಹಿಂದ್ಗಡೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ನಮ್ಮ ಹಣಕಾಸಿನ ತೊಂದರೆ ಹಾಳಾಗಿ ಹೋಗ್ಬಿಟ್ಟಿದೆ. ಯಾವುದೇ ಕಾರ್ಖಾನೆಗಳಲ್ಲಿ ಕೆಲಸ ಇಲ್ಲ, ದುಡಿಯುವ ರಟ್ಟೆಗಳಿರ್ಲಿಕ್ಕೆ ಕೆಲಸ ಇಲ್ಲ. ಇಂಥ ಒಂದು ದುರ್ಗತಿ ಬರಲಿಕ್ಕೆ ಒಂದು ಮಹಾ ಕೊರೋನಾ ಈ ರೋಗದಿಂದ ತತ್ತರಿಸಿ ಹೋಯಿತು ಭಾರತ. ಆದರೆ ಇಲ್ಲಿ ಬಡವರು ಮಾತ್ರ ಬಹಳ ಕ್ಷೀಣ ಪರಿಸ್ಥಿತಿಯಲ್ಲಿ, ಚಿಂತಾಜನಕ ಪರಿಸ್ಥಿತಿಯಲ್ಲಿ ತಮ್ಮ ಕೆಲಸಗಳನ್ನ ಕಳೆದುಕೊಂಡು ಒಂದು ಬೀದಿಗೆ ಬಂದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ವೀಕ್ಷಕರೇ. ಇದಕ್ಕೆ ಒಂದೇ ಒಂದು, ಇನ್ನು ಬರುವ ಮುಂದಿನ ಚುನಾವಣೆಗಳಲ್ಲಿ ಈ ಸಿದ್ದರಾಮಯ್ಯನಂತ ಒಬ್ಬ ಮಹಾನ್ ನಾಯಕ ಈಗಾಗಲೇ ಕರ್ನಾಟಕ ರಾಜ್ಯವನ್ನ ಐದು ವರ್ಷ ಆಳಿದ್ದು ಸಹಿತ ಅವರ ಕಾರ್ಯ ಯೋಜನೆಗಳನ್ನ, ಅವರ ಕೆಲಸ ಕಾರ್ಯಕ್ರಮಗಳನ್ನ ಎಲ್ಲರೂ ನೋಡಿದ್ದಾರೆ. ಯಾವುದೇ ಜಾತಿ ಧರ್ಮವಿಲ್ಲದೆ ಉತ್ತರ ಭಾರತದ ಒಂದು ಧೀಮಂತ ನಾಯಕನಾಗಿ ಹೊರಹೊಮ್ಮಿದಾನೆ ಸಿದ್ದರಾಮಯ್ಯ. ಅವನ ದೇಶ ನಡೆಸಲಿಕ್ಕೆ ಸಂಪೂರ್ಣ ಅರ್ಹತೆ ಇದೆ ಅವರಿಗೆ. ಅವರು ಸಂಪೂರ್ಣವಾಗಿ ದೇಶ ರಕ್ಷಣೆ ಮಾಡಬಹುದು, ದೇಶದ ಆಡಳಿತ ಸುಭದ್ರ ಸ್ಥಿತಿಗೆ ತರಬಹುದು ಅನ್ನೋದು ಸಿದ್ದರಾಮಯ್ಯ ಅವರ ಬಗ್ಗೆ ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾವಾಗ ಅವರು ಪ್ರಮಾಣ ವಚನ ತೆಗೆದುಕೊಂಡು ಬಿಟ್ರೋ, ಆ ಪ್ರಮಾಣ ವಚನ ತೆಗೆದುಕೊಂಡು ಹೋಗುವಾಗ ಆಮೇಲೆ ಆ ಕುರ್ಚಿ ಐದು ವರ್ಷ ನಂತರ ನಿರ್ಗಮನ ಆಗುವವರೆಗೆ ಯಾವುದೇ ಹಗರಣವಿಲ್ಲ, ಯಾವ ಭೂ ಹಗರಣ ಇಲ್ಲ, ಯಾವುದು ಡಿ ನೋಟಿಫಿಕೇಶನ್ ಇಲ್ಲ, ಯಾವುದೇ ಅನೈತಿಕ ವ್ಯವಹಾರ ಆಗಲಿ, ಇಲ್ಲಿಗಲ್ ಆಗಲಿ, ಟೆಂಡರಿಂಗ್ ಗೋಲ್ಮಾಲ್ ಆಗಲಿ, ಸುಳ್ಳು ಲೆಕ್ಕಗಳನ್ನ, ಕಳ್ಳ ಬಿಲ್ಲುಗಳನ್ನ, ದಾಖಲೆಗಳನ್ನ ಯಾವುದೇ ಇಲ್ಲ. ಪಾರದರ್ಶಕ ಆಡಳಿತ ಹೊಂದಿದಂಥ ಸಿದ್ದರಾಮಯ್ಯ ವೀಕ್ಷಕರೇ. ಸಿದ್ದರಾಮಯ್ಯನ ಪಾರದರ್ಶಕ ಆಡಳಿತದಿಂದ ಎಷ್ಟೋ ಶಾಸಕರು ಸಹಿತ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಕರ್ನಾಟಕ ಒಂದು ಸುಭದ್ರ ಸರ್ಕಾರವನ್ನು ಮಾಡಿದಂಥ ಈ ಧೀಮಂತ ಸಿದ್ದರಾಮಯ್ಯ ಪ್ರಧಾನಮಂತ್ರಿ ಹುದ್ದೆಗೆ ಅರ್ಹ ವ್ಯಕ್ತಿ ಎಂದು ಆ ಪಟ್ಟಕ್ಕೆ ಏರಿಸಲು ಕಾಂಗ್ರೆಸ್ ಹೈಕಮಾಂಡ್ ತಕ್ಷಣ ಘೋಷಣೆ ಮಾಡಬೇಕು, ತಕ್ಷಣ ನಿರ್ಣಯ ತೆಗೆದುಕೊಳ್ಬೇಕೆಂದು ನಾನು ನಂಬರ್ ಒನ್ ಚಾನಲ್ ಮುಖಾಂತರ ಹೇಳ್ತೀನಿ. ಇಂಥ ನಾಯಕ ಇವತ್ತು ಅವಶ್ಯಕತೆ ಇದೆ ವೀಕ್ಷಕರೇ. ಎಲ್ಲ ರಾಜ್ಯಗಳಲ್ಲಿ ಅಲ್ಲೋಲ ಕಲ್ಲೋಲಾಗ್ತಾ ಇದೆ. ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವ ಒಂದು ಮಾಸ್ ಲೀಡರ್ ಅಂದ್ರೆ ಸಿದ್ದರಾಮಯ್ಯ ವೀಕ್ಷಕರೇ. ಅವರು ಮಾಡಿದ ಅನೇಕ ಸಾಧನೆಗಳನ್ನು ದೃಶ್ಯ ಸಮೇತ ನಾನು ತೋರಿಸ್ತಾ ಇದ್ದೀನಿ. ಗಡಿ ರಕ್ಷಣೆ ಆಗಿರ್ಬೋದು, ತಮಿಳುನಾಡು ನೀರಿನ ಪ್ರಕರಣ ಆಗಿರ್ಬೋದು, ಗೋವಾ ನೀರಿನ ಪ್ರಕರಣ ಆಗಿರ್ಬೋದು, ಅನೇಕ ಸಂಕಷ್ಟಗಳು ಅವರ ಸರ್ಕಾರ ಇದ್ದಾಗ ಬಂದಾಗೂ ಸಹಿತ ಯಾವುದೇ ಎಡಬಿಡವಿಲ್ಲದೆ, ಯಾವುದೇ ರಾತ್ರಿ ಹಗಲನ್ನದೆ ನಿಂತು ಆ ಸಮಸ್ಯೆಗಳನ್ನ ಪರಿಹಾರಾತ್ಮಕವಾಗಿ ನಗನಗತ ಬಗೆಹರಿಸಿದ ಈ ಟಗರು ಸಿದ್ದರಾಮಯ್ಯ ಭಾರತದ ಪ್ರಧಾನಮಂತ್ರಿ ಆಗಲಿಕ್ಕೆ ಈ ಟಗರು ಯೋಗ್ಯ ಅನ್ನೋದು ನನ್ನ ನಂಬರ್ ಒನ್ ಚಾನಲ್ ಮುಖಾಂತರ ನಾನು ಹೇಳ ಬಯಸುತ್ತೇನೆ ವೀಕ್ಷಕರೇ. ಇದನ್ನು ನೀವು ಎಷ್ಟು ಜನ ಲೈಕ್ ಮಾಡ್ತೀರಾ, ಸಿದ್ದರಾಮಯ್ಯ ಬೇಕನ್ನೋರು ಎಷ್ಟು ಜನ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸ್ತೀರಾ, ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತೀರಾ, ಎಷ್ಟು ಜನ ಫೇಸ್ಬುಕ್ ಫಾಲೋ ಮಾಡ್ತೀರಾ, ಇದನ್ನು ನಾನು ನೋಡೋದು ನನ್ನ ಕರ್ತವ್ಯ ಅಲ್ವಾ ವೀಕ್ಷಕರೇ. ನಿಜಾಂಶ ಹೇಳೋದು ನಂಬರ್ ಒನ್ ಚಾನಲ್ದು ಆದ್ಯ ಕರ್ತವ್ಯ ಅಂತ ಈ ಸುದ್ದಿ ಇಲ್ಲಿಗೆ ಕೊನೆ ಮಾಡ್ತೀನಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ನೋಡಿ, ವೀಕ್ಷಿಸಿ, ವಿಸ್ತಾರವಾಗಿ ಬೆಳೆಯೋ ಚಾನಲ್ ನಿಮ್ಮ ಚಾನಲ್. ಇಂಥ ಚಾನಲ್ಗೆ ನಿಮ್ಮ ಮೆಚ್ಚುಗೆ ವ್ಯಕ್ತಪಡಿಸುವುದು ನಿಮ್ಮ ಕರ್ತವ್ಯ. ನಮಸ್ಕಾರ, ಮತ್ತೊಂದು ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ.